ನಮ್ಮ CHINTAMANI NEWS ಕನ್ನಡಕ್ಕೆ ಸ್ವಾಗತ. ಸರ್ಕಾರಿ ಪದವಿ ಪೂರ್ವ ಕಾಲೇಜು ಬಟ್ಲಹಳ್ಳಿಯಲ್ಲಿ ದ್ವಿತೀಯ ಪಿಯುಸಿ ವಿದ್ಯಾರ್ಥಿಗಳಿಂದ ಪ್ರಥಮ ಪಿಯುಸಿ ವಿದ್ಯಾರ್ಥಿಗಳಿಗೆ ಸ್ವಾಗತ ಸಮಾರಂಭ. ಚಿಂತಾಮಣಿ ತಾಲೂಕಿನ ಬಟ್ಲಹಳ್ಳಿಯಲ್ಲಿರುವ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ಅಲಂಕೃತವಾದ ಸಭಾಂಗಣದಲ್ಲಿ ಪ್ರಥಮ ಪಿಯುಸಿ ವಿದ್ಯಾರ್ಥಿಗಳಿಗೆ ಸ್ವಾಗತ ಕಾರ್ಯಕ್ರಮ ಪ್ರಾರ್ಥನೆ ಮತ್ತು ದೀಪ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲರಾದ ಡಾಕ್ಟರ್ ಮುನ್ರೆಡ್ಡಿರವರು ವಹಿಸಿದ್ದರು. ಮುಖ್ಯ ಅತಿಥಿಗಳಾಗಿ batlahalli PSI Harish, batlahalli ಸರ್ಕಾರಿ ಪ್ರೌಢಶಾಲೆಯ ಮುಖ್ಯ ಶಿಕ್ಷಕರಾದ ಸುರೇಶ್, ಶಿಕ್ಷಕರಾದ ರಾಮಾಂಜಿ, ಕಾಲೇಜು ಉಪನ್ಯಾಸಕರಾದ RB Krishnareddy, ಗ್ರಾಮ ಪಂಚಾಯತಿ ಸದಸ್ಯರಾದ ಸತೀಶ್ ರವರು ವಹಿಸಿದ್ದರು. ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮದಲ್ಲಿ ದ್ವಿತೀಯ ಪಿಯುಸಿಯಲ್ಲಿ ಅತಿ ಹೆಚ್ಚು ಅಂಕಗಳು ಪಡೆದ ವಿದ್ಯಾರ್ಥಿನಿಯರಾದ ಕಲ್ಪನಾ BM, Swati KM ಹಾಗೂ ವಿದ್ಯಾರ್ಥಿ ನವೀನ್ ರವರಿಗೆ ಬಹುಮಾನ ವಿತರಣೆ ಮಾಡಿ ಪ್ರೋತ್ಸಾಹಿಸಲಾಯಿತು. ಕಾರ್ಯಕ್ರಮದಲ್ಲಿ ಸರ್ಕಾರಿ ಪ್ರೌಢಶಾಲೆಯ ಮುಖ್ಯ ಶಿಕ್ಷಕ ಸುರೇಶ್ ರವರು ತಮ್ಮ ಬಾಲ್ಯದ ವಿದ್ಯಾರ್ಥಿ ಜೀವನದ ಬಗ್ಗೆ ವಿವರಿಸಿದರು. PSI Harish ರವರು ಮಾತನಾಡಿ, ವಿದ್ಯಾರ್ಥಿಗಳು ಶಿಕ್ಷಣದ ಕಡೆ ಹೆಚ್ಚು ಒಲವು ತೋರಬೇಕು, ಯಾವುದೇ ದುಶ್ಚಟಗಳಿಗೆ ಬಲಿಯಾಗದೆ ಕ್ಷಣಿಕ ಸುಖಕ್ಕಾಗಿ ಪ್ರೀತಿಯ ಬಲೆಯಲ್ಲಿ ಸಿಲುಕದೆ ಹೆತ್ತ ತಂದೆ ತಾಯಿಗೆ, ಗುರುಗಳಿಗೆ, ಶಾಲೆಗೆ ಕೀರ್ತಿ ತರಬೇಕೆಂದು ತಿಳಿಸಿದರು. ಗ್ರಾಮ ಪಂಚಾಯತಿ ಸದಸ್ಯ ಸತೀಶ್ ಮಾತನಾಡಿ, ಸಾಧನೆ ಮಾಡಬೇಕೆಂಬ ಛಲ ಹೊಂದಿದ್ದರೆ ಯಾವುದೂ ಕಷ್ಟ ಎನಿಸುವುದಿಲ್ಲ, ವಿದ್ಯಾವಂತರಾಗಿ ಉತ್ತಮ ಜೀವನ ರೂಪಿಸಿಕೊಳ್ಳಿ ಎಂದು ಕಿವಿಮಾತು ಹೇಳಿದರು. ಅಧ್ಯಕ್ಷತೆ ವಹಿಸಿದ್ದ ಪ್ರಾಂಶುಪಾಲರಾದ ಡಾಕ್ಟರ್ ಮುನ್ರೆಡ್ಡಿರವರು ಮಾತನಾಡಿ, ಕಾಲೇಜಿಗೆ ದಾಖಲಾತಿ ಮಾಡಲು ಅವಿರತವಾಗಿ ಶ್ರಮಿಸಿದ ಫಲದಿಂದ ದಾಖಲಾತಿ ಹೆಚ್ಚಾಗಲು ಕಾರಣವಾಯಿತು. 2024-25ನೇ ಸಾಲಿನಲ್ಲಿ ಕಾಲೇಜು ಉತ್ತಮ ಫಲಿತಾಂಶ ಬಂದಿದ್ದು, ವಿದ್ಯಾರ್ಥಿಗಳ ಶೈಕ್ಷಣಿಕ ಪ್ರಗತಿಗೆ ಉಪನ್ಯಾಸಕರು ಸದಾ ಸಿದ್ಧರಿದ್ದು, ಖಾಸಗಿ ಶಾಲೆಗೆ ಕಾಲೇಜಿಗಿಂತ ಭಿನ್ನವಾಗಿ ಶಿಕ್ಷಣ ನೀಡಲು ಹಗಲಿರುಳು ಶ್ರಮಿಸುತ್ತಿದ್ದು, ವಿದ್ಯಾರ್ಥಿಗಳು ಶಿಕ್ಷಣಕ್ಕೆ ಹೆಚ್ಚು ಮಹತ್ವ ನೀಡಿ ಅಡ್ಡದಾರಿಯಲ್ಲಿ ಕಾಪಿ ಹೊಡೆದು ಪಾಸಾಗಲು ಪ್ರಯೋಜನವಿಲ್ಲ ಎಂದು ಉದಾಹರಣೆ ಮೂಲಕ ವಿವರಿಸಿದರು. ಮುಖ್ಯ ಅತಿಥಿಗಳಾಗಿ ಆಗಮಿಸಿದ batlahalli ಪೊಲೀಸ್ ಠಾಣೆಯ PSI Harish, batlahalli ಸರ್ಕಾರಿ ಪ್ರೌಢಶಾಲೆಯ ಮುಖ್ಯ ಶಿಕ್ಷಕರ ಸುರೇಶ್ ಹಾಗೂ ಶಿಕ್ಷಕರು ಇದೇ ಕಾಲೇಜಿನ ಹಳೆಯ ವಿದ್ಯಾರ್ಥಿ ರಾಮಾಂಜಿರವರಿಗೆ ಕಾಲೇಜು ವತಿಯಿಂದ ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಉಪನ್ಯಾಸಕರಾದ ಸತೀಶ್, ಸುಬ್ರಹ್ಮಣಿ, ಗಂಗಾಧರ ಉಪಸ್ಥಿತರಿದ್ದು, ಕಾರ್ಯಕ್ರಮದ ಸ್ವಾಗತ ಭಾಷಣವನ್ನು ಉಪನ್ಯಾಸಕರಾದ ಶ್ರೀಮತಿ ನೇತ್ರಾರವರು ನೆರವೇರಿಸಿದರು. ನಿರೂಪಣೆಯನ್ನು ಶ್ರೀಮತಿ ಮಮತಾರವರು ನಡೆಸಿಕೊಟ್ಟರು. ವಂದನಾರ್ಪಣೆಯನ್ನು ಶ್ರೀಮತಿ ಸೌಮ್ಯರವರು ತಿಳಿಸಿದರು.
ಒಂದನೇ.
ಫಸ್ಟ್ ಜಾಬ್ಗೆ ಹೋಗ್ತೀವಿ ನೋಡಿ, ಪ್ರಥಮ ಉದ್ಯೋಗ, ಪ್ರಥಮ ವೇತನ, ಸಂಬಳ ತಗೋತೀವಿ ನೋಡಿ. ಇವು ಮೂರು ನಮ್ಮ ಜೀವನದಲ್ಲಿ ಮೂರು ಕಾಲಘಟ್ಟಗಳು. ನನಗೆ ಇವತ್ತು ಇಲ್ಲಿ ಸಮಾರಂಭದಲ್ಲಿ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಿದ್ದಾರೆ. ನನ್ನ ಜೀವನದಲ್ಲಿ ಒಂದು ಘಟನೆ ಏನಂದ್ರೆ, ನನಗೆ ಎರಡನೇ ಹಂತನೇ ಸಿಕ್ಕಿಲ್ಲ. ಅಂದ್ರೆ ಕಾಲೇಜ್ಗೆ ಹೋಗೋ ಒಂದು ಭಾಗ್ಯ ನನಗೆ ಸಿಕ್ಕಿಲ್ಲ. ಅದಕ್ಕೆ ಅನೇಕ ಕಾರಣಗಳಿವೆ. ನಮ್ಮ ಫ್ಯಾಮಿಲಿ ಪರಿಸ್ಥಿತಿಗಳಿರ್ಬೋದು, ಅನೇಕ ಕಾರಣದಿಂದ. ನಮ್ಮನೇಲಿ 4 ಜನ ಮಕ್ಕಳು, ಮತ್ತೆ ನಮ್ಮ ಅವಾಗ ಜಾಯಿಂಟ್ ಫ್ಯಾಮಿಲಿ ಅಂದ್ರೆ ಚಿಕ್ಕಮ್ಮ ಎಲ್ಲ ಒಂದು 7-8 ಜನ ಇದ್ವಿ. ಅದ್ರಲ್ಲಿ ನಾನೇ ಹಿರಿಯನಿದ್ದೆ. ತುಂಬಾ ಬಡತನ, ಕಡು ಬಡತನ. ಮತ್ತೆ ನಮ್ಮ ಪೋಷಕರು ಮೈಗ್ರೇಟೆಡ್, ಅಂದ್ರೆ ಬೆಂಗಳೂರಿಗೆ ಕೆಲಸದ ನಿಮಿತ್ತ ವಲಸೆ ಹೋಗಿರೋರು. ಈಗ ನಮ್ಮ ಹಳ್ಳಿಯಲ್ಲಿ ನಾವು ನೋಡ್ಬೇಕಂದ್ರೆ ಯಾರು ಹಿರಿಯ ಮಗ ಇದ್ದಾನೆ ಅವನಿಗೆ ಜವಾಬ್ದಾರಿ ಕೊಡ್ತಾರೆ ಮನೆ ನೋಡ್ಕೊಳ್ಳೋದು. ಅದರಿಂದ ನಾನು SSLC pass ಆಗಿದ್ರು ಕೂಡ, ನೀವು ದೊಡ್ಡವನಿದ್ದೀರಾ, ನೀನೇನು ಕಾಲೇಜ್ಗೆ ಹೋಗೋದು ಬೇಡ, ಇನ್ನ ನಿನ್ನ ತಮ್ಮ ತಂಗಿ ಎಲ್ಲ ಇದ್ದಾರೆ, ಅವ್ರು ಓದ್ಕೊಳ್ಳಿ ಅಂತ ನನಗೆ ಕಾಲೇಜ್ಗೆ ಕಳಿಸಿಲ್ಲ. ಕೊಂಡು ವೆಂಕಟೇಶ್ ಅಂತ ಹೇಳಿ ನನ್ಗೆ ನೆನಪಿದೆ, ಅವರೇ ನಮ್ಮ ಗುರು. ಅವರು ಬಂದರು. ನಾನು ಅವ್ರ ಹತ್ರ ನನ್ನ ಆಸೆ ಹೇಳ್ಕೊಂಡೆ, ಸರ್ ಎಲ್ಲ ನನ್ನ ಜೊತೆ ಓದೋರೆಲ್ಲ ಕಾಲೇಜ್ಗೆ ಹೋಗ್ತಾವ್ರೆ, ನಾನು ಒಂದು ಜೀವನದಲ್ಲಿ ಕಾಲೇಜ್ ಒಂದು ದಿನ ಆದ್ರೂ ಕಾಲೇಜ್ಗೆ ಹೋಗ್ಬೇಕು, ಏನಾದರೂ ನನಗೆ ಮಾರ್ಗದರ್ಶನ ಮಾಡಿ ಅಂದಾಗ ಅವ್ರು ಹೇಳಿದ್ರು, SSLC ಮುಗಿಸ್ಮೇಲೆ ಕಾಲೇಜ್ಗೆ ನೇರವಾಗಿ ನಾವು ಸೆಕೆಂಡ್ PU exam ತಗೊಬೋದು, ನೀನು ಈ ಕೂಡಲೇ ಸರ್ಕಾರಿ ಕಾಲೇಜು, ಪದವಿ ಪೂರ್ವ ಕಾಲೇಜು ಕನಕಪುರದಲ್ಲಿ ಅಡ್ಮಿಷನ್ ಮಾಡಿಸಿ, ನಾನಲ್ಲಿ ಪ್ರಿನ್ಸಿಪಲ್ಲು ಇವ್ರಿಗೆ ಹೇಳ್ತೀನಿ ಅಂದರು. ನಾನು ಸದ್ಯ ಒಂದು ಎಲ್ಲ ಡೋರ್ ಕ್ಲೋಸ್ ಆದಾಗ ಒಂದೇ ಒಂದು ಉಸಿರಾಡ್ಲಿಕ್ಕೆ ಜಾಗ ಸಿಕ್ತನ್ಬಿಟ್ಟು ಎದ್ದು ಬಿದ್ದು ಓಡೋಗಿ ಅಲ್ಲಿ ಅಡ್ಮಿಷನ್ ಮಾಡಿಸಿ ಚೆನ್ನಾಗಿ ಓದ್ಕೊಂಡು ಫಸ್ಟು ನನಗೆ ಕರಸ್ಪಾಂಡೆನ್ಸ್ ಅಂದರೆ ಕಾಲೇಜ್ಗೆ ಹೋಗದೆ ಒಂದೇ ಫಸ್ಟ್ PUC ಓದೇ ಇಲ್ಲ, ಸೆಕೆಂಡ್ PUC ಡೈರೆಕ್ಟಾಗಿ ಬರೆದು 70% ಬಂತು. ಆನಂತರ ನನಗೆ TCS seat ಸಿಕ್ತು, ಗೌರ್ಮೆಂಟ್ ಸೀಟು. ಆ ನಂತರ ನಾನು ಅದು ಹಿಂದಿರುಗಿ ನೋಡೇ ಇಲ್ಲ. ಮತ್ತೆ ಮೈಸೂರು ಯೂನಿವರ್ಸಿಟಿಗೆ ಹೋಗಿ KSYU ಅಲ್ಲಿ 3 ವರ್ಷ ಕರಸ್ಪಾಂಡೆನ್ಸು, 2 ವರ್ಷ MA, ಈ ಥರ ಕಂಟಿನ್ಯೂ ಆಗಿ. ಸೊ ಒಂದು ಕಡೆ ಮನೆ ಪರಿಸ್ಥಿತಿ ನೋಡಬೇಕು, ಒಂದು ಕಡೆ ವಿದ್ಯಾಭ್ಯಾಸನೂ ನೋಡ್ಕೊಬೇಕು. ಆನಂತರ ಆ ಬಾಲ್ಯದಲ್ಲಿ ಒಂದು 5 ವರ್ಷ ಪಟ್ಟಿದ್ದ ಕಷ್ಟದಲ್ಲಿ ನನಗೊಂದು ಕನಸು ಏನಂದ್ರೆ, ಇಲ್ಲ ಇಲ್ಲ ಪ್ರೈವೇಟ್ ಕೆಲಸಕ್ಕಂತೂ ಹೋಗೋದೇ ಬೇಡ, ಯಾಕಂದ್ರೆ ತುಂಬಾ ಕಷ್ಟ ಇರುತ್ತೆ, ಟೈಮ್ ಬಾರ್ ರೆಸ್ಟೋರೆಂಟ್ಗಳಲ್ಲಿ ಕೆಲಸ ಮಾಡ್ತಿರೋದು ಇವತ್ತು ನೋಡ್ತೀವಿ. ನಿಮ್ಮ ಪೋಷಕರು ನಿಮ್ಮನ್ನ ಪ್ರೋತ್ಸಾಹ ಮಾಡ್ತಿದ್ದಾರೆ ಮತ್ತು ಅನೇಕ ಉಪನ್ಯಾಸಕ ವರ್ಗದವರು ನಿಮ್ಗೆ ಸಹಾಯ ಮಾಡ್ತಿದ್ದಾರೆ. ಹಾಗಾಗಿ ಈ ಒಂದು ಅವಕಾಶವನ್ನ ಸದುಪಯೋಗ ಮಾಡ್ಕೊಳ್ಳಿ, ಸಮಾಜದಲ್ಲಿ ಮುಂದೆ ಬರ್ಲಿಕ್ಕೆ ಪ್ರಯತ್ನ ಮಾಡಿ. ಜೊತೆಗೆ ಇಲ್ಲಿರೋರೆಲ್ಲ ಯಾರು ನಮ್ಗೆ ಹೊಸಬರು ಯಾರು ಇಲ್ಲ, ಎಲ್ಲ ನಮ್ಮ ವಿದ್ಯಾರ್ಥಿಗಳೇ. ಸೊ ಹಾಗಾಗಿ ಈ ಕಾಲೇಜಲ್ಲಿ ಬಗ್ಗೆ ಹೇಳ್ಬೇಕಂದ್ರೆ ಸರ್ ತುಂಬಾ ಪ್ರಾಂಶುಪಾಲರು ಬಂದ್ಮೇಲೆ ಅನೇಕ ಬದಲಾವಣೆ ಮಾಡ್ತಿದ್ದಾರೆ. ಈ ತರ ಕಾರ್ಯಕ್ರಮಗಳಿರ್ಬೋದು, ಮತ್ತೆ ಪ್ರತಿಯೊಂದು ಹಳ್ಳಿಗಳಿಗೆ 2-3 ಸಲ ಅವ್ರು ಭೇಟಿ ಕೊಟ್ಟಿದ್ದಾರೆ. ಪ್ರತಿಯೊಂದು ಹಳ್ಳಿಗೆ ಭೇಟಿ ಕೊಟ್ಟು ಅವ್ರನ್ನ ಮಾತಾಡಿಸಿ ನಮ್ಮನ್ನು ಕರ್ಕೊ ಹೋಗಿ, ನಾನು ಒಂದ್ಸಲ ಹೋಗಿದ್ದೆ ಸರ್ ಕಡೆ, ನೈಟ್ 9:45 ಆಯ್ತು ರಾತ್ರಿ.
ಕಡಿಮೆ ಇರುವಂಥ ಹೆಣ್ಣಾಗಲಿ ಗಂಡಾಗಲಿ ಮಕ್ಕಳಿಗೆ ಲೈಂಗಿಕವಾದ ಕಿರುಕುಳ ಕೊಟ್ಟರೆ ಅದನ್ನು ಪೋಕ್ಸೋ ಕಾಯ್ದೆ ಅಡಿಯಲ್ಲಿ ನಾವು ಕೇಸ್ ರಿಜಿಸ್ಟರ್ ಮಾಡ್ತೀವಿ. ಇತ್ತೀಚಿನ ದಿನಗಳಲ್ಲಿ ಏನಾಗ್ತದೆ ಅಂದರೆ, ನಿಮ್ಮ ಏಜ್ ಅವರೇ 16, 17 ಈ ಆಸುಪಾಸಿನವರು ಬೇರೆ ಬೇರೆ ಕ್ಷಣಿಕ ಆಸೆಗಳಿಗೋಸ್ಕರ ಬೇರೆಯವ್ರ ಜೊತೆ ಹೋಗೋದಾಗಲಿ, ಮನೆಯವ್ರ ಜೊತೆ ಗಲಾಟೆ ಮಾಡ್ಕೊಳೋದಾಗಲಿ ಮಾಡಿಕೊಂಡು ಹೋಗ್ತಾ ಇರ್ತಾರೆ. ಒನ್ಸು ಇದನ್ನೆಲ್ಲ ಮಾಡಬಾರ್ದು. ಒನ್ಸು ನೀವೇನಾದರೂ ಒಂದು ಪೊಸಿಷನ್ಗೆ ಹೋಗಿದ್ರಂದರೆ ಎಲ್ಲ ನಿಮ್ಮ ಹತ್ರ ಹುಡ್ಕೊಂಡ್ಬರುತ್ತೆ. ಅದೇನೇ ಆಗಿರ್ಬೋದು, ನಿಮ್ಮ ಹತ್ರಕ್ಕೆ ಅದಷ್ಟದೇ ಹುಡ್ಕೊಂಬರುತ್ತೆ. ಈಗ ಆಲ್ಮೋಸ್ಟ್ ಅಲ್ಲಿ ಈ ಹೆಣ್ಮಕ್ಳದ್ದು ಏನಾಗಿದೆ ಅಂತ ಹೇಳಿದ್ರೆ, ನಾನು ನೋಡ್ದಂಗೆ ಈ ಡ್ರೈವರ್ಸ್ ಜೊತೆ, ಈ ಕಂಡಕ್ಟರ್ಗಳ ಜೊತೆ, ಅವರು ಕೀಳು ಅಂತಿಲ್ಲ, ಅವರು ಜಾಬ್ ಬಗ್ಗೆ ನಾನು ಮಾತಾಡ್ತಾ ಇಲ್ಲ, ಅಂಥವ್ರ ಜೊತೆ ಓಡುವಂತಹ ಪ್ರವೃತ್ತಿ ಜಾಸ್ತಿ ಆಗ್ಬಿಟ್ಟಿದೆ. ಯಾವುದೇ ಕಾರಣಕ್ಕೂ ನಿಮ್ಮ ಮೇಲೆ ನಿಮ್ಮ ತಂದೆ ತಾಯಿ ಅವರ ಜೀವನದ ಎಲ್ಲ ಆಸೆ ಆಕಾಂಕ್ಷೆಗಳನ್ನೆಲ್ಲ ನಿಮ್ಮ ಮೇಲೆ ಇಟ್ಕೊಂಡಿರ್ತಾರೆ. ಯಾರೋ ಒಬ್ಬ ಹುಡುಗನ ಜೊತೆ ಓಡೋದಾಗಲಿ ಮತ್ತೊಂದಾಗಲಿ ಮಾಡಬೇಡಿ. ಆ ರೀತಿಯಾಗಿ ನಿಮ್ಗೆ ಯಾರಾದರೂ ತೊಂದರೆ ಕೊಡ್ತಾ ಇದ್ದಾರೆ, ಇಲ್ಲ ನಾನು ಹೋಗ್ಬೇಕಾದ್ರೆ ನಡ್ಕೊಂಡು ಹೋಗ್ಬೇಕಾದ್ರೆ ನನ್ನ ಹಿಂದೆ ಯಾರೋ ಫಾಲೋ ಮಾಡ್ತಾ ಇದ್ದಾನೆ, ಇಲ್ಲಾಂದರೆ ನನಗೆ ಬಸ್ಸಲ್ಲಿ ಬರ್ತಾ ಇರಬೇಕಾದ್ರೆ ತೊಂದರೆ ಕೊಡ್ತಾ ಇದ್ದಾನೆ, ಆ ರೀತಿಯಾಗಿ ಏನಾದರೂ ಯಾರೋ ತೊಂದರೆ ಕೊಡ್ತಾ ಇದ್ದರೆ ನಿಮ್ಮ ಮುಖ್ಯೋಪಾಧ್ಯಾಯರಿಗೆ ಹೇಳಿ, ಇಲ್ಲ ಅಂತ ಹೇಳಿದ್ರೆ ನಿಮ್ಮ ಲೇಡಿ ಟೀಚರ್ಸ್ ಯಾರು ಇರ್ತಾರೋ, ಲೆಕ್ಚರರ್ಸ್ ಯಾರು ಇರ್ತಾರೋ ಅವ್ರಿಗೆ ತಿಳಿಸಿ, ಅವರು ನಮಗೆ ತಿಳಿಸ್ತಾರೆ. ಮುಂದಿನ ಕಾನೂನು ಕ್ರಮ ಏನಿದೆ ಅದನ್ನು ಕೈಗೊಳ್ಳೋಣ. ಮತ್ತು ಹೇಳೋದ್ರಲ್ಲಿ ಹೆಸಿಟೇಟ್ ಮಾಡ್ಕೊಳಕ್ಕೆ ಹೋಗಬೇಡಿ. ಒಂದು ಏನು ಮೊಳಕೆ ಇರುತ್ತೋ ಅವಾಗ ತುಳಿದಾಕಿದ್ರೆ ಅದು ಸರೋಗುತ್ತೆ. ಅದು ಹೆಮ್ಮರವಾಗಿ ಬೆಳೆದ ಮೇಲೆ ಅದನ್ನು ತುಳಿಯೋದಕ್ಕೆ ಕಷ್ಟ ಆಗುತ್ತೆ. ಆದ್ದರಿಂದ ಚಿಕ್ಕದಾಗೇ ಇದ್ದಾಗ ಏನಿರುತ್ತೋ ಅದನ್ನು ಮಾಹಿತಿ ಕೊಟ್ಟರೆ ನಾವು ಆ್ಯಕ್ಷನ್ ತಗೊತೀವಿ. ಇನ್ನೊಂದು, ಇತ್ತೀಚಿನ ದಿನಗಳಲ್ಲಿ ಡ್ರಗ್ಸ್, ಮಾದಕ ವಸ್ತುಗಳ ಸೇವನೆಗೆ ಹುಡುಗರೆಲ್ಲರೂ ಬಾನಿಸರಾಗ್ತಾ ಇದ್ದಾರೆ. ಕ್ಷಣಿಕ ಸುಖಕ್ಕೋಸ್ಕರ ಅದಕ್ಕೆ ಬಾನಿಸರಾಗಿದ್ದೀರಂದರೆ ನಿಮ್ಮ ಜೀವನ ಇಲ್ಲಿಗೆ ಎಂಡಾಗ್ಬಿಡುತ್ತೆ. ಈಗ ನೋಡಿರ್ಬೋದು ನೀವು ಊರುಗಳಲ್ಲಿ ಯಾರೋ ಒಬ್ಬನು ಕುಡ್ಕೊಂಡು ಓಡಾಡ್ತಾ ಇರ್ತಾನೆ, ಇನ್ನೊಂದು ಮತ್ತೊಂದು ಮಾಡ್ತಾ ಇರ್ತಾನೆ, ಅವ್ರ ಜೀವನ ಅಲ್ಲಿಗೆ ಎಂಡಾಗ್ಬಿಡುತ್ತೆ. ಜೀವನ ಅನ್ನೋದು ಜಾಸ್ತಿ ದೊಡ್ಡದಿದೆ. ಜೀವನನ ಮುಂದೆ ಹೋಗ್ಬೇಕಂದ್ರೆ ಈ ಡ್ರಗ್ಸು ಮತ್ತು ಮದ್ಯ ಸೇವನೆ, ಬೀಡಿ, ಸಿಗರೇಟು, ತಂಬಾಕು ಇವನ್ನೆಲ್ಲ ಬಿಟ್ಟು ನಿಮ್ಮ ಜೀವನನ ರೂಪಿಸ್ಕೊಬೇಕು.
ಇಲಾಖೆಗೆ ನಿಮ್ಮನ್ನು ಒಳ್ಳೆಯ ವ್ಯಾಸಂಗ ವಿದ್ಯೆ ಕಲಿಯಬೇಕಾಗಿ ಮುಂದಿನ ದಿನಗಳಲ್ಲಿ ನಿಮ್ಮ ಹೆತ್ತ ತಂದೆ ತಾಯಿಗಳಿಗೆ ಒಳ್ಳೆಯ ಹೆಸರು ತಂದು, ನಿಮ್ಮ ಊರಿಗೆ ಒಳ್ಳೆಯ ಹೆಸರು ತಂದು, ಸಾಧನೆಗೆ ಅಸಾಧ್ಯವಾದ್ದು ಯಾವುದೂ ಇಲ್ಲ. ನೀವು ಒಳ್ಳೆಯ ವ್ಯಾಸಂಗ, ಗುರುಗಳು ಹೇಳಿದ ಪಾಠವನ್ನು ನೀವು ಭಕ್ತಿಯ ಶ್ರದ್ಧೆಯಿಂದ ಕೇಳಿ ಅವರಿಗೆ ಉತ್ತಮ ಉತ್ತಮ ವ್ಯಾಸಂಗ ಮಾಡಿ ಮುಂದಿನ ದಿನಗಳಲ್ಲಿ ಒಳ್ಳೆಯ ಉದ್ಯೋಗಾವಕಾಶಗಳನ್ನು ಪಡೆದು ಒಳ್ಳೆಯ ಕೀರ್ತಿ ಪ್ರತಿಷ್ಠೆಗಳನ್ನು ತರಬೇಕಾಗಿ ವಿನಂತಿ ಮಾಡಿಕೊಳ್ಳುತ್ತಾ.
ವಿದ್ಯಾರ್ಥಿಗಳಿಗೆ ದ್ವಿತೀಯ ಪಿಯುಸಿ ವಿದ್ಯಾರ್ಥಿಗಳಿಂದ ಪ್ರೀತಿಪೂರ್ವಕವಾದ ಸ್ವಾಗತ ಸಮಾರಂಭವನ್ನ ಹಮ್ಮಿಕೊಂಡಿರ್ತಕ್ಕಂಥದ್ದು ಅತ್ಯಂತ ಸಂತಸ, ಶ್ಲಾಘನೀಯ ಅಂತಕ್ಕಂಥ ಮಾತನ್ನ ತಮ್ಮೊಂದಿಗೆ ಹಂಚಿಕೊಳ್ತಾ ಇದ್ದೀನಿ. ವಿದ್ಯಾರ್ಥಿಗಳೇ, batlahalli ಸರ್ಕಾರಿ ಪದವಿ ಪೂರ್ವ ಕಾಲೇಜು ಕಲಾ ಮತ್ತು ವಾಣಿಜ್ಯ ಎರಡು ಸಂಯೋಜನೆ ಹೊಂದಿದ್ದು, ಇಂದಿನ ದ್ವಿತೀಯ ಪಿಯುಸಿ ಪರೀಕ್ಷೆಯಲ್ಲಿ ಇಡೀ ಜಿಲ್ಲೆಯಲ್ಲಿಯೇ ಸರ್ಕಾರಿ ಕಾಲೇಜುಗಳಲ್ಲಿ ಪ್ರಥಮ ಸ್ಥಾನವನ್ನ ಫಲಿತಾಂಶದಲ್ಲಿ ನಮ್ಮ ಕಾಲೇಜು ಹೊಂದಿರತಕ್ಕಂಥದ್ದು ಅತ್ಯಂತ ಶ್ಲಾಘನೀಯ ಅಂತಕ್ಕಂಥ ಮಾತನ್ನ ಹೇಳಲಿಕ್ಕೆ ಬಯಸ್ತೀನಿ. ಅಷ್ಟೇ ಅಲ್ಲದೆ ವಾಣಿಜ್ಯ ವಿಭಾಗದಲ್ಲಿ 100% ನಮ್ಮ batlahalli ಸರ್ಕಾರಿ ಪದವಿ ಪೂರ್ವ ಕಾಲೇಜು ಫಲಿತಾಂಶ ಬಂದಿದೆ. ವಿದ್ಯಾರ್ಥಿಗಳೇ, ನಿರಂತರವಾಗಿ ಸರ್ಕಾರಿ ಕಾಲೇಜುಗಳಲ್ಲಿ ದಾಖಲಾತಿ ಕಡಿಮೆ ಇದೆ ಅಂತೇಳಿ ನಿರಂತರವಾಗಿ ಒಂದು ತಿಂಗಳ ಕಾಲ ಇಡೀ ಸುತ್ತಮುತ್ತಲ ಎಲ್ಲ ಗ್ರಾಮಗಳಿಗೆ ಬೆಳಗ್ಗೆ 7 ಗಂಟೆಯಿಂದ ರಾತ್ರಿ 10 ಗಂಟೆವರೆಗೂ ನಿರಂತರವಾಗಿ ಪ್ರತಿಯೊಬ್ಬ ಮನೆ ಮನೆಗೂ ಸಹ SSLCಯಲ್ಲಿ ಪಾಸ್ ಆಗಿರ್ತಕ್ಕಂಥವರ ಮನೆಗಳಿಗೆ ಭೇಟಿ ನೀಡಿ ಪೋಷಕರಿಗೆ ಮನವೊಲಿಸಿ ನಮ್ಮ batlahalli ಸರ್ಕಾರಿ ಕಾಲೇಜಿನಲ್ಲಿ ಉತ್ತಮವಾದಂತಹ ಗುಣಮಟ್ಟದ ಶಿಕ್ಷಣವನ್ನು ಕೊಡ್ತೀವಿ, ಕಂಪ್ಯೂಟರ್ ಶಿಕ್ಷಣವನ್ನು ಕೊಡ್ತೀವಿ, ಯೋಗ ಶಿಕ್ಷಣ ಕೊಡ್ತೀವಿ, ನಮ್ಮಲ್ಲಿ ಒಳ್ಳೆಯ ಫಲಿತಾಂಶ ಇದೆ. ಆಮೇಲೆ ಪ್ರತಿನಿತ್ಯ ಖಾಸಗಿ ಕಾಲೇಜಿನ ಮಾದರಿಯಲ್ಲಿ ಪ್ರತಿ ತಿಂಗಳು ಕೊನೆಯಲ್ಲಿ ಪ್ರತಿ ತಿಂಗಳು ಸಹ ಮಾಸಿಕ ಪರೀಕ್ಷೆಗಳನ್ನು ನಡೆಸಿ ಯಾವ ರೀತಿ ಖಾಸಗಿ ಕಾಲೇಜುಗಳಿಗಿಂತ ಗುಣಮಟ್ಟವಾದಂತಹ ಶಿಕ್ಷಣವನ್ನ ಸರ್ಕಾರಿ ಕಾಲೇಜಿನಲ್ಲಿ ನಾವು ನೀಡ್ತೀವಿ, ಬನ್ನಿ ಅಂತೇಳಿ ನಾವು ದಾಖಲಾತಿ ಆಂದೋಲನವನ್ನು ಮಾಡಿದ್ವಿ. ಆ ದಾಖಲಾತಿ ಆಂದೋಲನದಲ್ಲಿ ಪ್ರೌಢಶಾಲೆಯ ಮುಖ್ಯ ಶಿಕ್ಷಕರು ನಮಗೆ ಬಹಳಷ್ಟು ಸುರೇಶ್ ಸರ್, ಆಮೇಲೆ ಇಂಗ್ಲಿಷ್ ಶಿಕ್ಷಕರಾದಂತಹ ರಾಮಾನ್ ಸರ್ ಅವರು ನನ್ನ ಜೊತೆ ನಿರಂತರವಾಗಿ ಪ್ರತಿ ಗ್ರಾಮಗಳಿಗೂ ಸಹ ಭೇಟಿ ನೀಡಿ ಅವರು ಸಹ ನಮ್ಮ ಕಾಲೇಜಿನ ದಾಖಲಾತಿಯನ್ನು ಹೆಚ್ಚಿಸಲಿಕ್ಕೆ ಬಹಳಷ್ಟು ಶ್ರಮ ಪಟ್ಟಿದ್ದಾರೆ. ಅವ್ರಿಗೂ ಸಹ ಧನ್ಯವಾದಗಳನ್ನ ಸಲ್ಲಿಸ್ತೀನಿ. ಅದೇ ನಿಟ್ಟಿನಲ್ಲಿ ದಾಖಲಾತಿಯನ್ನು ಹೆಚ್ಚಿಸಬೇಕು ಅಂತೇಳಿ ನಮ್ಮ ಎಲ್ಲ ದ್ವಿತೀಯ ಪಿಯುಸಿ ವಿದ್ಯಾರ್ಥಿಗಳು ಅವರೇ ಸ್ವತಃ ನನ್ನೊಂದಿಗೆ ಬೇಸಿಗೆ ರಜೆ, ಆ ರಜೆಯಲ್ಲಿ ನವೀನ್ ಇರ್ಬೋದು, ಮತ್ತೆ ನಮ್ಮ ರಾಮಾಂಜಿ, ಆಮೇಲೆ ಇನ್ನೂ ಬಟ್ಲಹಳ್ಳಿಯಲ್ಲಿ ಎಲ್ಲ ವಿದ್ಯಾರ್ಥಿಗಳು, ನನ್ನ ಹಳೆಯ ವಿದ್ಯಾರ್ಥಿಗಳು ಎಲ್ಲರೂ ಸಹ ಪ್ರತಿನಿತ್ಯ ನನ್ನ ಜೊತೆಗಿದ್ದು, ಪ್ರತಿ ಪ್ರತಿ ಮನೆ ಭೇಟಿಯಲ್ಲಿ ನನ್ನ ಜೊತೆಗಿದ್ದು ಬಹಳಷ್ಟು ಶ್ರಮಿಸಿದ್ದಾರೆ. ಹಾಗಾಗಿ ಇಡೀ ಚಿಂತಾಮಣಿಯ ಸರ್ಕಾರಿ ಗ್ರಾಮಾಂತರ ಕಾಲೇಜುಗಳಲ್ಲಿ, ಇಡೀ ಚಿಂತಾಮಣಿಯ ಸರ್ಕಾರಿ ಎಲ್ಲಾ ಕಾಲೇಜುಗಳಲ್ಲಿ ಲಾಸ್ಟ್ ಇಯರ್ಗಿಂತ ಯಾವ ಕಾಲೇಜಲ್ಲೂ ಸಹ ಹೆಚ್ಚು ದಾಖಲಾತಿ ಆಗಿಲ್ಲ. ಆದರೆ batlahalli ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ಈ ಸಲ ಪ್ರತಿ ವರ್ಷ ದಾಖಲಾತಿ ಕಡಿಮೆ ಆಗ್ತಾ ಇದೆ, ಈ ಸಲ ಹೆಚ್ಚಾಗಿರ್ತಕ್ಕಂಥದ್ದು ಅತ್ಯಂತ ಸಂತಸದ ವಿಚಾರ ಅಂತೇಳಿ ನಿಮಗೆ ಗೊತ್ತಿದೆ. ನಾವು ಸರ್ಕಾರಿ ಕಾಲೇಜು ಅಂತೇಳಿ ಸಂಬಳಕ್ಕಾಗಿ ನಾವು ಕೆಲಸ ಮಾಡ್ತಾ ಇಲ್ಲ. ಈ ಭಾಗದ ಜನತೆಯಲ್ಲಿ ನಾನು ವಿನಂತಿ ಮಾಡ್ಕೊಳ್ಳೋದೇನೆಂದ್ರೆ, ಉತ್ತಮ ಗುಣಮಟ್ಟವಾದ ರೀತಿಯಲ್ಲಿ ಖಾಸಗಿ ಕಾಲೇಜಿಗಿಂತ ಉತ್ತಮವಾದಂತಹ ಕೆಲಸವನ್ನು ನಾವು ಮಾಡ್ತಿದ್ದೀವಿ. ಬೆಳಗ್ಗೆ 9:30ಗೆ ಕಾಲೇಜ್ ಆರಂಭ ಆದ್ರೆ 3 ಗಂಟೆವರೆಗೂ ಸಹ ನಾವು ತರಗತಿಗಳನ್ನು ನಡೆಸ್ತಾ ಇದ್ದೀವಿ. ನಂತರ 3ರಿಂದ 4 ಗಂಟೆಗೆ ಗಣಕಯಂತ್ರದ ತರಬೇತಿಯನ್ನು ಸಹ ನೀಡಲಿಕ್ಕೆ ನಾವೆಲ್ಲ ಯೋಜನೆಯನ್ನು ಮಾಡ್ಕೊಂಡಿದ್ದೀವಿ. ಅಷ್ಟೇ ಅಲ್ಲದೆ ನಿಮ್ಮಲ್ಲಿ ವಿನಂತಿ ಮಾಡ್ಕೊಳ್ಳೋದೇನಂತಂದ್ರೆ, ನೀವು ಅಷ್ಟೇ ಉತ್ತಮವಾಗಿ ಓದಿ ಲಾಸ್ಟ್ ಇಯರ್ ಅಲ್ಲಿ ಯಾವ ರೀತಿ ಫಲಿತಾಂಶ ಬಂದಿದೆಯೋ ಅದೇ ರೀತಿ ಫಲಿತಾಂಶವನ್ನು ತಂದುಕೊಟ್ಟಾಗ ಖಾಸಗಿ ಕಾಲೇಜುಗಳಿಗಿಂತ ಸರ್ಕಾರಿ ಕಾಲೇಜು ಗುಣಮಟ್ಟವಾಗಿದೆ ಅಂತೇಳಿ ಪೋಷಕರು ಸರ್ಕಾರಿ ಕಾಲೇಜಿನ ಮೇಲೆ, batlahalli ಪದವಿ ಪೂರ್ವ ಕಾಲೇಜಿನ ಮೇಲೆ ಪ್ರೀತಿ ವಿಶ್ವಾಸವನ್ನು ಇಟ್ಟು ಸೇರಿಸ್ತಾರೆ. ನಾವು ಸಹ ಅವರ ನಂಬಿಕೆಯನ್ನ ಉಳಿಸ್ಕೊಳ್ಳಿಕ್ಕೆ ನಿರಂತರವಾಗಿ ಪ್ರಯತ್ನಿಸ್ತಾ ಇದ್ದೀನಿ ಅಂತಕ್ಕಂಥ ಮಾತನ್ನ ಹೇಳ್ತಾ, ಆ ಭರವಸೆಯನ್ನ ಈ ಸುತ್ತಮುತ್ತಲು ಗ್ರಾಮಸ್ಥರಿಗೆ ನೀಡ್ತಾ, ವಿದ್ಯಾರ್ಥಿಗಳೇ, ಈಗಾಗಲೇ ನಮ್ಮೆಲ್ಲ ಸರ್ ಎಲ್ಲ ಹೇಳಿದ್ದಾರೆ ಏನಂತಂದ್ರೆ, PUC ಶಿಕ್ಷಣ ಅಂತಕ್ಕಂಥದ್ದು ಅತ್ಯಂತ ಅಮೂಲ್ಯವಾಗಿರ್ತಕ್ಕಂಥದ್ದು. ಯಾಕಂದ್ರೆ ಈ ಏಜ್ ಅಂತದ್ದು ನಿಮ್ಮ ಮನಸ್ಸು ಲಂಗು ಲಗಾಮಿಲ್ಲದ ಕುದುರೆ ರೀತಿ ಇವಾಗ ಓಡ್ತಾ ಇರುತ್ತೆ. ಇವೆಲ್ಲವನ್ನ ನೀವು ಲಗಾಮಾಗಿಟ್ಕೊಂಡು ಓದಿದಾಗ ನೀವು ಉನ್ನತ ವಿದ್ಯಾಭ್ಯಾಸವನ್ನು ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ವಿದ್ಯಾರ್ಥಿಗಳೇ, ಯಾವ ರೀತಿ ಅಂದ್ರೆ ಸಮುದ್ರದ ಅಂತರಾತ್ಮದಲ್ಲಿ ಮುತ್ತುಗಳಿರ್ತವೆ. ಅಂತ ಮುತ್ತುಗಳು ನೀವು ಆಗಬೇಕು. ಅಂತ ಮುತ್ತುಗಳನ್ನ ಹುಡುಕಿ ಹುಡುಕಿ ಎಲ್ಲ ನಾವು ಆಯ್ದುಕೊಳ್ತೀವಿ. ಯಾವಾಗ? ಫಲಿತಾಂಶ ಬಂದ ಮೇಲೆ. ಅಂದ್ರೆ ಅತ್ಯಧಿಕ ಫಲಿತಾಂಶ ನೀವೇನಾದರೂ ತಂದುಕೊಟ್ಟಾಗ, ಜಿಲ್ಲೆಗೆ ಪ್ರಥಮ ಬಂದಾಗ, ರಾಜ್ಯಕ್ಕೆ ಪ್ರಥಮ ಬಂದಾಗ, ತಾಲೂಕಿಗೆ ಪ್ರಥಮ ಬಂದಾಗ, ನಿಮ್ಮನ್ನ ನೀವು ಅವಾಗ ಮುತ್ತುಗಳು, ರತ್ನಗಳು ಅವಳೆಲ್ಲ ರೀತಿ ನಿಮ್ಮನ್ನ ಹುಡುಕೊಂಡು ಬಂದು ನಿಮಗೆ ಸನ್ಮಾನವನ್ನ ಮಾಡ್ತಾರೆ. ಸಮಾಜ ನಿಮ್ಮನ್ನ ಗುರುತಿಸ್ತದೆ.
ಆ ರೀತಿ ಗುರುತಿಸಬೇಕಾದ್ರೆ ನಿರಂತರವಾದ ಪರಿಶ್ರಮ ಇರಬೇಕು. ಹೆಂಗಂದ್ರೆ ಗಂಧವನ್ನು ಉಜ್ಜಿದ್ರೆ ಸ್ಮೆಲ್ ಬರ್ತದೆ, ಉಜ್ಜಬೇಕು, ಶ್ರಮ ಪಡಬೇಕು. ಅದೇ ರೀತಿ ಕಬ್ಬಿಣವನ್ನ ಚೆನ್ನಾಗಿ ಕಾಯಿಸಿದ ಮೇಲೆ ಅದನ್ನ ಬಡಿದ್ರೇನೆ ರೂಪ ಬರೋದು. ಯಾವ್ದಾದ್ರು ಒಂದು ಆಯುಧ ಆಗೋದು, ಒಂದು ಆಭರಣ ಆಗ್ತಕ್ಕಂಥದ್ದು. ಅದೇ ರೀತಿ ನೀವು ಅಷ್ಟೇ ಕಷ್ಟಪಟ್ಟರೇನೆ ನೀವು ಸಹ ನಿಮಗೆ ಮುಂದಿನ ವಿದ್ಯಾಭ್ಯಾಸ ಸುಖಕರವಾಗಿರ್ತಕ್ಕಂಥದ್ದು. ಅಂದ್ರೆ ಕಷ್ಟ ಇಲ್ಲದೆ ನೋ ಪೇನ್ ನೋ ಗೇನ್. ನೀವು ಕಷ್ಟಪಟ್ಟಿದ್ರೆ ಏನನ್ನೂ ಸಾಧನೆ ಮಾಡಲಿಕ್ಕೆ ಆಗುದಿಲ್ಲ ವಿದ್ಯಾರ್ಥಿಗಳೇ. ಅದಕ್ಕಿಂತ ಮುಖ್ಯವಾಗಿ ಮಾನವೀಯ ಮೌಲ್ಯಗಳು ಮುಖ್ಯ. ಯಾಕಂದ್ರೆ ಶಿಕ್ಷಣವನ್ನು ಯಾವ ರೀತಿ ನಿಮಗೆ ಫಲಿತಾಂಶಕ್ಕೆ ಬೇಕು ಅದೆಲ್ಲವನ್ನ ನೀಡಲಿಕ್ಕೆ ನಾವು ರೆಡಿ ಇದ್ದೀವಿ. ಎಲ್ಲ ಯೋಜನೆ ಹಾಕೊಂಡಿದ್ದೀವಿ. ತಿಂಗಳ ಟೆಸ್ಟ್ ಇರ್ಬೋದು, ಆಮೇಲೆ ಏನೇನೋ ನಿಮಗೆ ಯಾವ ರೀತಿ ತಯಾರು ಮಾಡಬೇಕು, 10 ಮಾರ್ಕ್ಸ್ ಯಾವ ರೀತಿ ತಯಾರು ಮಾಡಬೇಕು, ಎಲ್ಲವನ್ನ ಆ ರೀತಿ ಪ್ರಥಮ PUC ಮಾಡ್ತಾ ಇದ್ದೀವಿ. ಜೊತೆಗೆ ಈಗ ಏನಾಗಿದೆ ಅಂದ್ರೆ ನಿಮ್ಮಲ್ಲಿ ಅಡ್ಡದಾರಿಗಳನ್ನ ನಡೀತಾ ಇದ್ದಾರೆ. PUC ಮಕ್ಕಳು ಹೆಚ್ಚಾಗಿ ನಮ್ಮ ಬಟ್ಲಹಳ್ಳಿಯಲ್ಲ, ಸಮಾಜದಲ್ಲಿ ಸರ್ ಈಗಾಗಲೇ ನಮ್ಮ ಹರೀಶ್ ಸರು batlahalli sub inspector sir ಹೇಳಿದ್ರು, ದುಶ್ಚಟಗಳಿಗೆ ಬಲಿಯಾಗ್ತಾ ಇದ್ದೀರಾ. ಶಿಕ್ಷಣ ಜೊತೆಗೆ ಮೌಲ್ಯಗಳು ಇಂಪಾರ್ಟೆಂಟ್. ಒಂದು ಅಂಕ ಕಡಿಮೆ ಆದರೂ ಸಹ ಪರವಾಗಿಲ್ಲ, ಮೌಲ್ಯಗಳು ಸಮಾಜದಲ್ಲಿ ನೀವು ಬೆಳೆಸ್ಕೋಬೇಕಾಗ್ತದೆ ವಿದ್ಯಾರ್ಥಿಗಳು. ಯಾಕಂದ್ರೆ ಮೌಲ್ಯ ಇಲ್ಲ ಅಂದ್ರೆ ನೀವು ಓದಿರ್ತಕ್ಕಂತಹ ಮಾರ್ಕ್ಸ್ ಕಾರ್ಡ್ಗೆ ಮೌಲ್ಯ ಇರಲ್ಲ. ಹಾಗಾಗಿ ನೀವು ಹೆಚ್ಚು ಮೌಲ್ಯಗಳಿಗೆ ಅಡ್ಡದಾರಿಗಳನ್ನು ಹಿಡಿದಿರ, ಒಳ್ಳೆಯ ಮೌಲ್ಯಗಳನ್ನ ಪಡ್ಕೋಬೇಕು. ಅಡ್ಡ.